ನಾನು ವೃತ್ತಿಗೆ ಬಂದಿದ್ದು nineteen ninety December.
Nineteen ninety December.
ಸಾವಿರದ ಒಂಬೈನೂರ ತೊಂಬತ್ತು ಡಿಸೆಂಬರ್.
ಹಾ ಹಾ
ಬಹುಶಃ ತೊಂಬತ್ತೊಂದರ ಫೆಬ್ರವರಿ ಮಾರ್ಚ್ ಅಲ್ಲಿ ನಿಮ್ ಪರಿಚಯ ನನಗಾಯ್ತು.
ಹಾ ಅವತ್ತೇ ಫಸ್ಟ್ ಡೇ ಇತ್ತಿರ್ಬೇಕು ನಿಮ್ದು ಕೋರ್ಟ್ಗೆ.
ಅಷ್ಟೇ ಅಷ್ಟೇ, ಹತ್ತತ್ರದಲ್ಲಿ ಸರ್ ಒಂದು.
ಅಲ್ಲ, ನೀವೇನ್ ಹೇಳಿದ್ರಿ ಅಂದ್ರೆ ನಾನು ಫಸ್ಟ್ ಡೇ ಇವತ್ತಂತಾನೆ ನನಗೆ ಇಂಟ್ರೊಡಕ್ಷನ್ ಆಗಿದ್ದು. ಹಾ ಹ್ಮ್
ಇಂಟ್ರಡಕ್ಷನ್ ಆಯ್ತು. ವಿಜಯ್ ಕುಮಾರ್ ಸಿಟಿ ಅಂತ ಇದ್ರು ನೋಡಿ, ಬ್ರಹ್ಮಾಚಾರ ತಮ್ಮ, ಸಿಟಿ ಬ್ರಹ್ಮಾಚಾರ ಅಂತ ಅವ್ರ ತಮ್ಮ ವಿಜಯ್ ಕುಮಾರ್ ಸಿಟಿ ಅವರು, ನಮ್ಮಣ್ಣ ಆಸಿಫ್ ಅಲಿ ಖಾನ್, ಆ ಪ್ರಿಂಟಿಂಗ್ ಪ್ರೆಸ್ ಮೂರ್ತಿ, ತೀನಾ ಶ್ರೀನಿವಾಸ ನ್ಯಾಯದ ತಕ್ಕಡಿ, ಅವ್ರ ಆಫೀಸಲ್ಲಿ ಕೂತ್ಕೊಂಡು ನೀವು ನನ್ನನ್ನು ಕರೆಸಿದ್ರಿ ಅಲ್ಲಿ.
ಹಾ. ಹಾ ಹ್ಮ್. ಹ್ಮ್ ಹ್ಮ್
ನನಗೀಗ ಸ್ಪಷ್ಟ ನೆನಪಿಲ್ಲ, ನಿಮ್ಗೆ ರಾಜಕೀಯವಾಗಿ ನಿಮ್ ವಿರುದ್ಧ ಯಾರೋ ರಾಜಕಾರಣಿಗಳು ಹೇಳಿಕೆ ಕೊಟ್ಟಿದ್ರು. ಸಿ ಎಂ ಇಬ್ರಾಹಿಂ ಹೆಸರು ನೆನಪಿದೆ.
ಹ್ಮ್
ಸಿ ಎಂ ಇಬ್ರಾಹಿಂ ಮತ್ತು ಆ ಸಮಯದ ಆ ರಾಜಕಾರಣಿಗಳು, ಆ ಸಮಕಾಲೀನವರು ಡೆಫಮೇಟರಿ ನಿಮ್ ವಿರುದ್ಧ ಒಂದು ರೀತಿ ಮಾನಹಾನಿ ಆಗುವ ರೀತಿಯಲ್ಲಿ ಹೇಳಿಕೆಗಳು ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ ಹೇಳಿ, ಇದಕ್ಕೇನಾದ್ರೂ ಮಾಡಬೇಕು ವಕೀಲರೇ ಅಂದ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಆವಾಗ ನನಗೂ ವಿಷಯ ಪೂರ್ತಿ ಗೊತ್ತಿರ್ಲಿಲ್ಲ, ಏನ್ ಮಾಡಬೇಕು ಇದರಲ್ಲಿ ಹೇಗೆ ಅಂತ ಹೇಳಿ ನಾನೊಂದು ಡೆಫಮೇಟರಿ ನೋಟಿಸ್ ಕೊಟ್ಟೆ ನಿಮ್ ಪರವಾಗಿ.
ಹ್ಮ್ ಹ್ಮ್
ಸೊ ಅದೇನು ನೋಟಿಸ್ ಕೊಟ್ಟನಲ್ಲ, ನನ್ನ ವೃತ್ತಿ ಜೀವನದ ಮೊದಲನೇ ನೋಟಿಸ್.
ಹ್ಮ್
ಒಂದ್ ತಪ್ಪೇನ್ ಮಾಡಿದೆ ಅಂದ್ರೆ ಅದನ್ನ ಮೇಂಟೈನ್ ಮಾಡ್ಬೇಕಿತ್ತು.
ಹ್ಮ್
ಆ ಸಮಯದಲ್ಲಿ ಆ ಬುದ್ಧಿ ಬುದ್ಧಿ ನನಗಿರ್ಲಿಲ್ಲ. ನಮ್ಮ ಅಡ್ವೊಕೇಟ್ಸ್ ಏನು ಒಂದು ಸಂಭಾವನೆ ಅಥವಾ ಫೀಸ್ ಅಂತೀವಿ, ನೀವು ನಿಮ್ಮಿಂದ ನಿಮ್ಮಿಂದ ಖಂಡಿತ.
ಹ್ಮ್. ಹ್ಮ್ ಭಾರಿ ಸಂತೋಷ. ಇವತ್ತು ನಿಮ್ ವೃತ್ತಿ ಜೀವನದಲ್ಲಿ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರಿ, ಒಂದು ಸ್ಟ್ಯಾಂಡರ್ಡ್ ಅಲ್ಲೇ ಬಂದಿರಿ ನೀವು.
ನಾನು
ನೀವು ಘನತೆಯನ್ನ ಕಳ್ಕೊಂಡಿಲ್ಲ.
ಎಂದೂ ಆ ಸ್ಟ್ಯಾಂಡರ್ಡ್
ಮತ್ತೆ ಮಾತಿನಲ್ಲೂ ನೀವು ಘನತೆ ಕಳ್ಕೊಂಡಿಲ್ಲ. ಅದು ನಿಮ್ಗೆ ಅಬ್ಸರ್ವ್ ಮಾಡ್ತೀನಿ ನಾನು.
ಎಂದೆಂದೂ ಆ ಸ್ಟ್ಯಾಂಡರ್ಡ್ ಅನ್ನ ಬಿಟ್ಟು ಆ, ಒಂದು ಇಂಚು ನನ್ ಕೆಳಗ್ ಬರೋ ಪ್ರಯತ್ನನೂ ಮಾಡಿಲ್ಲ.
ಹಾ. ಅಹಮದ್ ಅಲಿ ಖಾನ್ ಸಾಬ್ಗೆ ನಿಮ್ಮ ಮೇಲೆ ಭಾರಿ ಅಭಿಮಾನ.
ಶಾರ್ಟ್ ಆಗಿ ಆರೀಫ್ ಹೀಗೆಲ್ಲ ಕರೆದಿಲ್ಲ, ಆರೀಫ್ ಅಲಿ ಖಾನ್ ಪೂರ್ತಿ ಹೀಗೆ ಕರೆಯೋರು.
ನಿಮ್ಗೆ ರಾಜಕೀಯಕ್ಕೆ ತರಬೇಕು ಅನ್ನೋದು ಅವ್ರಲ್ಲಿ ಉದ್ದೇಶ ಇತ್ತು.
ಹೌದು, ಮೈನಾರಿಟೀಸ್ ಎಲ್ಲ ಅಧ್ಯಕ್ಷರು ಮಾಡಿದ್ರು ಅವರು.
ಮಾಡಿ ನಿಮ್ ಮುಸ್ಲಿಂ ಸಮುದಾಯದಲ್ಲಿ ನೀವೇನಾ ಫಸ್ಟ್ ಫೇಮಸ್ ಲಾಯರ್ ಆಗಿದ್ದು ಅಂತ ನಿಮ್ಮ ಇದ್ರಲ್ಲಿ?
ರೆಪ್ರೆಸೆಂಟ್ ಮಾಡಿದವರು ನಾವಿಬ್ರು, ನಾನು ನಮ್ಮ ಸ್ನೇಹಿತರು ಜಾಹಿದ್ ಅಹಮದ್.
ಹ್ಮ್
ಅದ್ರ ನಂತರ ಬಹಳ ಜನ ಅಡ್ವೊಕೇಟ್ಸ್ ಈಗ ಕೂಡ ಒಳ್ಳೆ ಅವರು ಕೂಡ ಒಳ್ಳೆ ಕೆಲಸ
ಇದ್ದಾರೆ, ಈಗ ಬರ್ತಾ ಇದ್ದಾರೆ. ಈಗ ಬರ್ತಾ ಇದ್ದಾರೆ, ಇಲ್ಲ ಈಗ ಬರ್ತಾ ಇದ್ದಾರೆ, ಈಗ ಬರ್ತಾ ಇದ್ದಾರೆ. ಅವಾಗ ಬರ್ತಿರ್ಲಿಲ್ಲ.
ಹಾ, ಅವಾಗ ಬಂದಿಲ್ಲ.
ಹ್ಮ್
ಸಾಕಷ್ಟು ಬ್ಯಾಂಕ್, ಇನ್ಶೂರೆನ್ಸ್ ಕಂಪನಿಗಳು, ಸಂಘ ಸಂಸ್ಥೆಗಳನ್ನ ಎಷ್ಟೋ ವರ್ಷದಿಂದ ನಾನು ಇವತ್ತು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಗೆ ನಾನು advocate, State Bank of Mysuru, State Bank of India ಆದ ನಂತರ ಇನ್ನೂ ನಮ್ಗೆ ಫೀಲ್ಡ್ ಹೆಚ್ಚಾಯ್ತು.
India ಆಯ್ತು. ಹ್ಮ್ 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 ಹ್ಮ್
ಬ್ಯಾಂಕ್ ಆಫ್ ಬರೋಡಾ ಇದೆ, ಲೋಕಲ್ ಬೇಕಾದಷ್ಟು ಕೋಆಪರೇಟಿವ್ ಸೊಸೈಟೀಸ್.
ಹ್ಮ್. ಈಗ ಆಫೀಸಲ್ಲಿ ಮನೆಯಲ್ಲೇ ಮಾಡಿದ್ರ?
ನೆಹರು ನಗರ ಸೆಕೆಂಡ್.
ಅಲ್ಲೇ ಮನೆ, ಆಫೀಸಲ್ಲೇ ಮನೆ. ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ ಈಗ ಜೊತೆಗೆ?
ಈಗ ನಮ್ಮ ಶ್ರೀಧರ್ ಶ್ರೀಧರ್ ಜೂನಿಯರ್ ಇದ್ದಾರೆ.
ಹ್ಮ್.
ನನ್ ಜೊತೆ ಕೆಲಸ ಮಾಡಿ ಈಗ ಸ್ವಂತ ಮಾಡ್ತಿರೋ ಅಡ್ವೊಕೇಟ್ಸ್ ನಮ್ ಕೋರ್ಟ್ ಅಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್
ಎಲ್ಲರೂ ಒಳ್ಳೆ ರೀತಿ ಮಾಡ್ಕೊಂಡು ಬರ್ತಾ ಮಧ್ಯ ಕೆಲವು ಸಮಯ ಒಂದು ಐದು ವರ್ಷ ನಾನು ಲಾ ಕಾಲೇಜಲ್ಲಿ ಪಾರ್ಟ್ ಟೈಮ್ ಲೆಕ್ಚರಿಂಗ್ ಕೂಡ ಮಾಡಿದೆ.
ಹ್ಮ್. ಇಲ್ಲಿ ಉಳ್ಳೂರಲ್ಲ?
ಹಾ, ಅಲ್ಲ, ಫಸ್ಟ್ ಬಿಲ್ಡಿಂಗ್ ಸಾಗರದಲ್ಲಿ ಇತ್ತು.
ಹಾ ಹಾ ಹಾ
ಆ ಕಾಲದಲ್ಲಿ ನಮ್ಮ ಕೋರ್ಟ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಅಡ್ವೊಕೇಟ್ಸ್ ನನ್ನ ಸ್ಟೂಡೆಂಟ್ಸ್ ಇರ್ಬೋದು. ಅದೊಂದ್ ರೀತಿ ಬಹಳ ಖುಷಿ ಕೊಡುತ್ತೆ.
ಹಾ.
ನಾವು ಸ್ಟೂಡೆಂಟ್.
ಹೌದಾ?
ಹಾ, ಇವರು ಸ್ಟೂಡೆಂಟ್.
ನಾನು
ನೀವು ಸ್ಟೂಡೆಂಟ್. ಶ್ರೀಧರ್ ಅವರು ಯಾವುದು?
ನಾನು ಬೆಳಮಕ್ಕಿ.
ಬಿಳಲ್ಮಕ್ಕಿ. ಓ, ಹತ್ರದಲ್ಲೇ ಇದ್ರಿ. ಹ್ಮ್
ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸಿಗೆ around one twenty five years ಇಂದ ನಾನು ವರ್ಕ್ ಮಾಡ್ತಿದ್ದೀನಿ.
ಹ್ಮ್
ಕೆಲವು ಸಂದರ್ಭದಲ್ಲಿ highest T D S cut ಆಗಿರೋ ಅಡ್ವೊಕೇಟ್ ನಾನು.
ಹ್ಮ್
ಆಮೇಲೆ ಸೆಂಟ್ ಮಿಲಾಗ್ರಿಸನ್ ತಾಳಗುಪ್ಪ, ಸಾಗರ,
ಸೆಂಟ್ ಮಿಲಾಗ್ರಸ್ ಅಂತ ಇಲ್ಲಿ ಅನಂತಪುರ,
ಹ್ಮ್
ತಾಳಗುಪ್ಪ.
ತಾಳಗುಪ್ಪ, ಸಾಗರ ಅಷ್ಟು ನಾವು ರೆಪ್ರೆಸೆಂಟ್ ಮಾಡ್ತೀವಿ.
ಹ್ಮ್ ನೋಡಿ, ಯಾವ ದಂಧೆ ಆಗಲಿ ಅದು ಕನಿಷ್ಠ ಗರಿಷ್ಠ ಅನ್ನೋ ಪ್ರಶ್ನೆ ಇಲ್ಲ.
ಹ್ಮ್
ಅಲ್ಲಿ ನಮ್ದು ಎರಡು ಕಾಲು ಇಟ್ಕೊಂಡು ನಮ್ ದೇಹ ಮನಸ್ಸಲ್ಲೇ ಇಟ್ಕೊಂಡು ಮಾತ್ರ ನಾವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ, ಇಲ್ದಿರ ಆಗಲ್ಲ.
ಆನೆಸ್ಟಿ ಮತ್ತೆ ಸಿನ್ಸಿಯಾರಿಟಿ ಇದೆರಡು ಮನುಷ್ಯನ ಕೈ ಬಿಡಲ್ಲ ಸರ್ ಯಾವಾಗ್ಲೂ.
ತಗೊಳ್ಳಿ. ಹ್ಮ್ ಹಾ ಹ್ಮ್ ಖಂಡಿತ.
ಗನಿ ಸಾಹೇಬ್ರು ನಿಮಗಂತೂ ಬಹಳ ಆತ್ಮೀಯ.
ಹೌದು
ನಮ್ಮ ಹತ್ರ ಅವರ ಕ್ಲೈಂಟ್ ಆಗಿ ಬರ್ತಿದ್ರು. ನಿಮ್ಮ ಗನಿ ಸಾಹೇಬ್ರ ಸಂಬಂಧ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹೌದು, ಭಾರಿ ಚಂದ ಆಯ್ತದು.
ಬಹಳ ಅದು ವಿಶೇಷ ಸಂಬಂಧ.
ಅಂತ ಸ್ನೇಹ ನನ್ನ ಜೀವನದಲ್ಲೂ ಸಿಗಲ್ಲ.
ಆ ಗನಿ ಸಾಹೇಬ್ರ ಸಂಬಂಧ ಇದೆಯಲ್ಲ, ಕೆಲವೇ ಕೆಲವರು ಹತ್ರದಿಂದ ನೋಡಿದವರು, ಅದ್ರ ಪೈಕಿ ನಾನು ಒಬ್ಬ.
ಹೌದೌದು. ಹ್ಮ್ ಖಂಡಿತ
ಆ ಸಂಬಂಧ ನೋಡಿದವರು.
ಖಂಡಿತ. ನಂಗೆ ನಿಜವಾಗ್ಲೂ ಅವರ ಇದಿತ್ತಲ್ಲ ಸಂಬಂಧ, ಸಂಪರ್ಕ ಭಾರಿ ಸಂತೋಷ.
ಆ ಮನುಷ್ಯನು ಬಹಳ ತೂಕದ ಮನುಷ್ಯ ಗನಿ ಸಾಹೇಬ್ರು.
ತೂಕದ ಮನುಷ್ಯ ನೋಡಿ ಅವರಿಗೆ. ಮತ್ ನನ್ಗೊಂದು ಸಂತೋಷ ಅಂದ್ರೆ ಅವರಿಗೊಂದು ಮೆಕ್ಕಾ ಯಾತ್ರೆ ಸ್ಪಾನ್ಸರ್ ಮಾಡೋ ಅವಕಾಶ ಸಿಕ್ತು, ಅದೊಂದು ಭಾರಿ ಸಂತೋಷ.
ನನಗದು ಗೊತ್ತಿದೆ ಸರ್.
ನಮ್ ದೇವಸ್ಥಾನದಲ್ಲಿ ಸನ್ಮಾನ ಮಾಡಿ ಕಳ್ಸಿದ್ವಿ.
ಅವರ ಒಡನಾಟ ನಾವು ನೋಡಿದ್ದೀವಿ, ಬಹಳ ಚೆನ್ನಾಗಿತ್ತು ಅದು. ನನ್ನ ಹತ್ರನೂ ತುಂಬಾ ಪಾಪ ಬರ್ತಿದ್ರು ಅವರು ಆ ಕಾಲದಲ್ಲಿ.
ಹ್ಮ್ ಹ್ಮ್
ಒಂದು ಗನಿ ಸಾಹೇಬ್ರು ನನ್ನ ಹತ್ರ ತುಂಬಾ ಬರೋರು.
ಹ್ಮ್
ಎರಡನೇದು ಈ ಆಚಾಪುರ ಬಸವಗೌಡ್ರು ಇದ್ರು ನೋಡ್ರಿ, ಅವ್ರು ದಿನ ಬೆಳಗ್ಗೆ ಬಸ್ ಹತ್ಕೊಂಡು ನನ್ನ ಹತ್ರ ಬರ್ಬೇಕು.
ಬಸಪ್ಪಗೌಡ, ಹೌದು. ಹ್ಮ್ ಹೌದು.
ಏನ್ ಕೆಲ್ಸ ಇದೆ ಅಂತ ಅಲ್ಲ, ಏನೋ ಮಾತಾಡ್ಸ್ಕೊಂಡು ಹೋಗೋಣ ಹೋಗಿಲ್ರ ಅಂತ ಬಂದು ಒಂದ್ ಸ್ವಲ್ಪ ಹೊತ್ತು ಮಾತಾಡಿ ಏನೋ ಒಂದ್ ಸ್ವಲ್ಪ ಟೀ.
ಹ್ಮ್ ಅವರು ಭಾರಿ ಜೆಂಟ್ಲ್ಮೆನ್.
ನಾನು ಅವರು ಬೆಂಗಳೂರಿಗೆ ಕೂಡ ಒಟ್ಟಿಗೆ ಹೋಗಿದ್ವಿ, ತಿರುಗಾಟ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವ್ರ ವಯಸ್ಸೇನು ನನ್ನ ವಯಸ್ಸೇನು ಗಜಾಂತರ ವ್ಯತ್ಯಾಸ. ಆದ್ರೂ ನನ್ನ ಬಗ್ಗೆ ಬಹಳ ಪ್ರೀತಿ, ತುಂಬಾ ಪ್ರೀತಿ.
ನಾನು ಮೊನ್ನೆ ಒಂದು ಇನ್ವಿಟೇಷನ್ ನೋಡಿದೆ ನಮ್ಮ ತಂದೆ ಫೈಲಲ್ಲಿ, ಎಪ್ಪತ್ತ ಆರು ಇರ್ಬೇಕು, ಸಣ್ಣದ ರೈಸ್ ಮಿಲ್ ನಮ್ದು ಫಸ್ಟ್ ಉದ್ಘಾಟನೆ.
ಹ್ಮ್ ಹ್ಮ್
ನಮ್ಮ ತಂದೆ ಬಸಪ್ಪಗೌಡ್ರಿಂದ ಮಾಡಿಸಿದ್ದಾರೆ. ಅವರವರು ಭಾರಿ ಗೆಳೆಯರು.
ಇದೇನೋ ಬಹಳ ನಮ್ ಬಗ್ಗೆ ಅವ್ರಿಗೆ ಪ್ರೀತಿ ಇತ್ತು. ಅವ್ರ ಮನೆಗೂ ನಾನು ಸಾಕಷ್ಟು ಸರಿ ಹೋಗಿದ್ದೀನಿ.
ಹ್ಮ್
ಅವ್ರದೆಲ್ಲ ಬಹಳ ಕೆಲವು ತುಂಬಾ ಪರ್ಸನಲ್ ವಿಷಯಗಳು ಕೂಡ ಪಾಪ ನನ್ನ ಹತ್ರ ಶೇರ್ ಮಾಡ್ತೀನಿ.
ಸರಿ, ಹೌದು.
ಇನ್ನೂ ಒಂದು ವಿಶೇಷ ಅಂದ್ರೆ, ನಾನೊಬ್ಬ ಮುಸ್ಲಿಂ ಅಡ್ವೊಕೇಟ್ ಆಗಿ ಒಂದು ಟ್ವೆಲ್ವ್ ಇಯರ್ಸ್ ಕನಿಷ್ಠ ಅಂದ್ರು ಕೆಳದಿ ಮಠಕ್ಕೆ ನಾನು ಅಡ್ವೊಕೇಟ್ ಮಠಾಧೀಶರ ಪರವಾಗಿ ಡಾಕ್ಟರ್ ಗುರುಸಿದ್ಧ ದೇವ ಶಿವಾಚಾರ್ಯ ಸ್ವಾಮಿ ಅವ್ರ ಪರ ನಾನು ಲಾಯರ್.
ಹ್ಮ್ ಹ್ಮ್ ಹ್ಮ್
ಒಂದು ಹನ್ನೆರಡು ವರ್ಷ ಅವ್ರ ಪರ ಕೆಲಸ ನಡೆಸಿದ್ದೀನಿ.
ಹ್ಮ್
ನೂರು ಕೇಸ್ ನಡೆಸಿದ್ದೀನಿ ಮಠದ ಪರವಾಗಿ.
ಹ್ಮ್
ಎಷ್ಟೋ ಸರಿ ಕೋರ್ಟ್ ಅಲ್ಲಿ ಜಡ್ಜ್ಗಳು ಕೇಳಿದ್ರು, ನಮ್ಮಲ್ಲಿ ಬಿಳಿಕಿ ಅಂತ ಒಬ್ರು ಜಡ್ಜ್ ಇದ್ರು, ಇದೇನ್ರಿ ಕಾಂಬಿನೇಷನ್ ಬಹಳ ವಿಶೇಷ ಇದು ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟು ನಮ್ಮ ಬಗ್ಗೆ ಅವರಿಗೆ ಅಭಿಮಾನ ಇತ್ತು.
ವಕೀಲರಿಗೆ ಫಸ್ಟ್ ನೂರು ರೂಪಾಯಿ ಕೊಟ್ಟಿದ್ದ.
ಅಯ್ಯೋ, ಅದೇ ನಾನು ಇವತ್ತು
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ನೂರು ರೂಪಾಯಿ ಅಂದ್ರೆ ಅದು ಕಡಿಮೆ ದುಡ್ಡೇ, ಒಟ್ಟು ಒಂದು ಟೋಕನ್ ಅಡ್ವಾನ್ಸ್ ಇದ್ದಂಗೆ ಈಗ.
ಈಗ ಈಗ ಈಗಿನ ಆ ಕಾಲದಾಗ ನೂರು ರೂಪಾಯಿ ಅಂದ್ರೆ ಈಗ ಒಂದು ಹತ್ತು ಸಾವಿರ.
ಅದ್ರ ನಂತರ ಕೂಡ ಸಾಕಷ್ಟು ನಾನು ಕೇಸ್ಗಳು ತಮ್ದೆಲ್ಲ ಆವಾಗಿನ ವ್ಯಾಜ್ಯಗಳನ್ನು ನಾನೇ ನಡೆಸಿದ್ದು ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ.
ಹ್ಮ್ ಹೌದು, ನೀವು ಹೌದೌದು ಹೌದೌದು,
ನನ್ನ ಇಷ್ಟು ವರ್ಷ ವೃತ್ತಿ ಜೀವನದಲ್ಲಿ ಯಾರಿಗೂ ನನ್ನಿಂದ ಒಂದ್ ಸಣ್ಣ ಸಮಸ್ಯೆ ಆಗಿಲ್ಲ ಅನ್ನೋದು ನನ್ನ ಭಾವನೆ.
ಖಂಡಿತ. ತಂದೆನೂ ಅಷ್ಟೇ ಜೆಂಟ್ಲ್ಮನ್ ಇದ್ರು.
ನಮ್ಮ ತಂದೆ revenue
ಅರೆ,
Revenue department ಹೌದು.
deputy tahsildar ಆಗಿ ರಿಟೈರ್ಡ್ ಆದ್ರು.
ಹ್ಮ್
ವೃತ್ತಿಗೆ ಬರೋಕ್ಕೂ ಮೊದಲು ಕೆ ಎ ಎಸ್ ಮಾಡಬೇಕು ಅಂತ ಬೆಂಗಳೂರಿಗೆ ಹೋಗಿ Rao tutorial B R A Rao ಅಂತೇಳಿ ಅಲ್ಲಿ ಕೋಚಿಂಗ್ ಎಲ್ಲ ತಗೊಂಡೇ ಬಂದವನು.
ಹಾ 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 ನಿಮ್ಮ ಅಣ್ಣ ಸ್ವಲ್ಪ ಹೋರಾಟಗಾರರು, ಜನಪರವಾಗಿ ಸ್ವಲ್ಪ ಬಹಳ ಇತ್ತು ಅವ್ರದ್ದು.
ಹಾ, ತುಂಬಾ ಇತ್ತು.
ಹ್ಮ್
ಎಷ್ಟೊತ್ತಿಗೂ ಜನರ ಜೊತೆ ಇರೋರು. ನೀವು ಎಲೆಕ್ಷನ್ ನಡೆಸಿದ್ದು ಕೂಡ ನಮಗೆ ಇವತ್ತು ನೆನಪಿದೆ.
ಹಾ ನಮ್ದು ಎಲೆಕ್ಷನ್ ಏನ್ ದುಡ್ಡಿಲ್ಲ, ಕಾಸಿಲ್ಲ, ಹೆಂಡ ಇಲ್ಲ, ಜನರ ಜೊತೆಗೆ.
ದುಡ್ಡಿಲ್ಲ, ಜನ ಎಷ್ಟಿದ್ರು? ಏನ್ ಸ್ವಲ್ಪ ಜನ ಇದ್ರ?
ಆ ಯಾರ್ಯಾರಿಗಿಲ್ಲ.
ಯಾರಿಗೇನ್ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದ್ದಲ್ಲ, ಎಲ್ಲ ಅವ್ರವ್ರ ಗಾಡಿ ಟ್ರಾಕ್ಟರ್ ಎಂತ ತರ್ತಾರೆ.
ನಮ್ಮ ಸರ್ವಿಸ್ ನಲ್ಲಿ ನಾವು ದುಡ್ಡು ಕೊಟ್ಟು ಜನರನ್ನ ತಗೊಬಂದು ಭಾಷಣ ಮಾಡಿದ್ದ ಎಲ್ಲೂ ಇಲ್ಲ.
ನಿಮ್ ಭಾಷಣ ಕೇಳ್ದ ಒಂಥರ ಥ್ರಿಲ್ ಇತ್ತು ಅವಾಗ. ಆ ಆ ಕಾಲ ನಮ್ಗೆ, ಯಾಕೆಂದ್ರೆ ನಮ್ಮ ಏರಿಯಾದಲ್ಲಿ ಒಂದು ಭಾಷಣ
ಹೌದಾ?
ಬೇಗ ರಾಜಕೀಯ.
ವಕೀಲರು ವಕೀಲರು ಹೇಳ್ತಾರೆ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ ಈಗ ಭಾಷಣ.
ಇಲ್ಲ ಇಲ್ಲ, ಹಂಗಿತ್ತು ಆ ಕಾಲ.
ನನ್ ಮದ್ವೆಗೂ ಬಂದಿದ್ರಿ, ಮಗನ್ ಮದ್ವೆಗೂ ಬನ್ನಿ.
ಹಾ ಖಂಡಿತ.
ಎಲ್ಲಕ್ಕಿಂತ ಹೆಚ್ಚೆ ನಿಮ್ಮ ಅನಂತಪುರ ಹೋಬಳಿ ಜನರ ಆಶೀರ್ವಾದ ಇದೆ ಸರ್.
ನಮ್ಮ ಹೋಬ್ಳಿನೇ ನಿಮ್ಗೆ ಜಾಸ್ತಿ ವಿಶ್ವಾಸ ನಿಮಗೆ ಅಲ್ಲ?
ಇಲ್ಲ,
ಇವತ್ತು ಎಲ್ ಬೇಕಾದ್ರೂ ನಾವ್ ಹೇಳ್ತೀವಿ.
ಅಲ್ಲಲ್ಲ, ಪ್ರೊಫೆಷನ್ ಸ್ಟಾರ್ಟ್ ಆದಾಗ ಸ್ವಲ್ಪ ಇದ ಇಲ್ಲಿನ ಪಿಕಪ್ ಇತ್ತು ಇಲ್ಲಿಂದ.
ಇಲ್ಲಿ ಅನಂತಪುರ ಇಲ್ಲೂ.
ಆಮೇಲೆ ಇಡೀ ಬಿಡಿ ನೀವು ತಾಲೂಕು ಎಲ್ಲ ಕಡೆ ಕೆಲಸ. ಅವಾಗ ನಿಮ್ಗಿಂತ ಮುಂಚೆ ಕೆ ಟಿ ಶೆಟ್ರೆ ಜಾಸ್ತಿ ನಮ್ಮ ಭಾಗದಲ್ಲಿ.
ಕೆ ಟಿ ಶೆಟ್ರ್ ಇದ್ರು, ಮೈನಾ ಶೆಟ್ರು, ಕೆ ಟಿ ಕೆ ಟಿ ಶೆಟ್ರೆ.
ಅಲ್ಲ, ಅವರಿದ್ರು ಕೂಡ ಕೆ ಟಿ ಶೆಟ್ರು ಜನರ ಜೊತೆಗಿದ್ರು, ಬಡವರೆಲ್ಲರೂ ಕೆ ಟಿ ಶೆಟ್ರ ಜೊತೆಗಿದ್ರು. ನೀವು ಬಂದಾಗ ಸ್ವಲ್ಪ ಟ್ರಾನ್ಸ್ಫರ್ ಆಯ್ತು ಈ ಕಡೆಗೆ, ಹೊಸದೆಲ್ಲ ಇದಾಯ್ತು.
ಓಕೆ, ಬಹಳ ದಿನದ ನಂತರ ನಿಮ್ಮ ಹತ್ರ ತುಂಬಾ ಹೊತ್ತು ಕೂತ್ಕೊಂಡು ಮಾತಾಡಿ ಹಳೆ ನೆನಪುಗಳು ಮೆಲುಕು ಹಾಕೊಂಡೆ.
ಆ. ನೀವು ಆರಾಮ್ ಬಂದ್ರೆ ಚಾಗಿ ಕುಡಿಯಕ್ ಆಯ್ತಲ್ಲ, ಅದೇ ಖುಷಿ ನನಗೆ.
ನೀವು ಫ್ರೀಯಾಗಿ ಸಿಕ್ಕಿದ್ರಿ, ಅದು ಸಂತೋಷನೇ.
ಹಾ.
ಹ್ಮ್.